Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಫುಲಿ ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಸೊ ಸುಧಾ ಅವರು ಅಂತ ಹೇಳ್ಬಿಟ್ಟು, ಸೊ ಅವ್ರು ನನಗೆ ರೆಗ್ಯುಲರಾಗಿ ಕಮೆಂಟ್ ಮಾಡ್ತಾನೇ ಇದ್ದಾರೆ, ನನ್ನ ಸ್ಕಿನ್ನ ಏನು ಹಚ್ಚಿದ್ರು ಕಪ್ಪಾಗುತ್ತೆ, ಏನು ಹಚ್ಚಬೇಕು ಮೇಡಮ್ ಹೇಳಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನು ಏನು ಹಚ್ತೀನಿ ಅದು ಮಾತ್ರ ನಾನು ನಿಮಗೆ ರೆಫರ್ ಮಾಡ್ತೀನಿ. ಸೊ ಅದನ್ನೇ ನಾನು ಇಲ್ಲಿವರೆಗೂ ನಾನೇನು ಅಪ್ಲೈ ಮಾಡ್ತೀನಿ, ನಾನು ಏನು ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ನಾನು ನನ್ನ ವೀಡಿಯೋಸಲ್ಲಿ ರೆಫರ್ ಮಾಡಿದ್ದುಂಟು. ಸೊ ಹಾಗಾಗಿ ಇವತ್ತು ಕೂಡ ನಾನು ನಾನು ಯೂಸ್ ಮಾಡ್ತಿರೋ ಕ್ರೀಮನ್ನೇ ನಾನು ನಿಮಗೆ ರೆಫರ್ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ನೇಚರ್ಸ್ ಕ್ರೀಮ್. ಸೊ ಇದು ಡೇ ಕ್ರೀಮ್ ಆಗಿರುತ್ತೆ, ಓಕೆನಾ? ಸೊ ಇದು ನೇಚರ್ಸ್ ಎಸೆನ್ಸ್ ಅಂತ ಬಂದುಬಿಟ್ಟು ಜಿ ಲಾಕ್ ಕ್ರೀಮ್ ಅಂತ ಬರುತ್ತೆ. ಇದು ಸ್ಪೆಷಲಿ ಮಾಯಿಶ್ಚರೈಸರ್ ಪ್ಲಸ್ ಸನ್ಸ್ಕ್ರೀನ್ ಇರುತ್ತೆ. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ನಯಾಸಿನಮೈಡ್ ಕೂಡ ಇರುತ್ತೆ, ಹಾಗೆಯೇ ಡರ್ಮಟಾಲಜಿಕಲಿ ಟೆಸ್ಟೆಡ್ ಇರುತ್ತೆ. ಸೊ ಹಾಗಾಗಿ ಇದನ್ನು ಯಾರಾದರೂ ಬಳಸ್ಬೋದು. ಸೊ ಇದೇನು ತೊಂದರೆ ಆಗಲ್ಲ, ಇದು ಡೈಲಿ ಯೂಸ್ ಮಾಡ್ಕೋಬೋದು. ಸೊ ಇದು ಬಂದುಬಿಟ್ಟು ತುಂಬ ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಇದು ಹಚ್ಚಿದ ಮೇಲೆ ನಾವು ಸನ್ಸ್ಕ್ರೀನ್ ಯೂಸ್ ಮಾಡೋ ಅವಶ್ಯಕತೆಯೂ ಇರಲ್ಲ, because ಇದರಲ್ಲಿ ಎಸ್ ಪಿ ಎಫ್ ಪ್ರೊಟೆಕ್ಷನು ಕೂಡ ಇದೆ. ಸೊ ಇದ್ರ ಪಿಕ್ ಬೇಕಿದ್ರೆ ನಾನು ಸೈಡಲ್ಲಿ ಆ್ಯಡ್ ಮಾಡಿರ್ತೀನಿ, ಆಯಿತಾ? ಸೊ ಇದೇ ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು, ಲೈಕ್ ಡೇ ಕ್ರೀಮ್ ಆಗಿ ಇದನ್ನೇ ಯೂಸ್ ಮಾಡ್ತೀನಿ. ಆಫ್ಟರ್ ಮಾಯಿಶ್ಚರೈಸರ್ ನಾನು ಸಮ್ಟೈಮ್ ಸನ್ಸ್ಕ್ರೀನ್ನ ಅಪ್ಲೈ ಮಾಡಿ ಇದನ್ನು ಅಪ್ಲೈ ಮಾಡ್ತೀನಿ, ಇಲ್ಲಾಂದರೆ ಡೈರೆಕ್ಟಾಗಿ ಇದನ್ನು ಮಾತ್ರ ಅಪ್ಲೈ ಮಾಡ್ತೀನಿ. ಸೊ ಇದು ಡೇ ಕ್ರೀಮ್ ಆಗಿ ಯೂಸ್ ಮಾಡ್ಬೋದು. ಇರುತ್ತೆ. ನೇಚರ್ಸ್ ಬ್ರ್ಯಾಂಡು ತುಂಬ ಒಳ್ಳೆ ಬ್ರ್ಯಾಂಡ್. ನಾನು ತುಂಬ facial ಕಿಟ್ಸ್ ಆಗಿರ್ಬೋದು ಕೂಡ ನಾನು ಯೂಸ್ ಮಾಡಿದ್ದೀನಿ. ಪ್ರೆಸೆಂಟಾಗಿ ನಾನು ಡೇ ಕ್ರೀಮ್ ಆಗಿ ಇದನ್ನು ಯೂಸ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಟ್ರೈ ಮಾಡ್ಬೋದು. ಓಕೆ, ವೀಡಿಯೋ ಒಳಗೆ ಹೋದರೆ ಇವತ್ತು ನಾನು ಒಂದು ಒಳ್ಳೆ ಫೇಶಿಯಲನ್ನು ತೋರಿಸ್ತಾ ಇದ್ದೀನಿ. ನ್ಯೂಟ್ರಿ ಗ್ಲೋ ಅವ್ರದ್ದು wine facial ಟ್ರೈ ಮಾಡ್ತಿದ್ದೀನಿ. ಇದೇನು wine ಅಂದ ತಕ್ಷಣ ಇದರಲ್ಲಿ wine ಇರುತ್ತೆ ಅಂತಲ್ಲ, ಇದರಲ್ಲಿ wine ಎಸೆನ್ಸ್ ಇರುತ್ತೆ ಅಷ್ಟೇ. ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕ್ಲೆನ್ಸರ್. ಸೊ ಈ ಕ್ಲೆನ್ಸರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಜಲ್ಲಿ ಫಾರ್ಮಲ್ಲಿತ್ತು ಇದು. ಒಂಥರ ಹನಿ ಮಿಕ್ಸ್ಚರ್ ಥರ ಅನ್ನಿಸ್ತಾ ಇತ್ತು ನನಗೆ. ಆ್ಯಂಡ್ ಅದು ಸ್ಮೆಲ್ ಕೂಡ ಹನಿ ಥರ, like strawberry and honey mix ಮಾಡಿದ್ರೆ ಯಾವ ಥರ ಸ್ಮೆಲ್ ಬರುತ್ತೋ ಆ ಥರ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಅಸ್ಸಲು ನೊರೆನೇ ಬರ್ತಾ ಇಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಸೋಪ್ ತುಂಬ ಕಡಿಮೆ ಇದೆ, ಸೋಪ್ ಕಂಟೆಂಟ್ ಅಂತ ಇಲ್ಲಿ ಅರ್ಥ ಆಗುತ್ತೆ. ನಮ್ಮ ಸ್ಕಿನ್ಗೆ ಏನು ಅಂತಂದರೆ ಸೋಪ್ ಕಂಟೆಂಟ್ ಕಡಿಮೆ ಇದ್ದಾಗ ನಮ್ಮ ಸ್ಕಿನ್ಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಸೊ ಈ ಥರ ಕ್ಲೆನ್ಸಿಂಗು ಯಾವಾಗಲೂ ಯೂಸ್ ಮಾಡಬೇಕು. ಸೊ ಎಷ್ಟು ಫೋಮ್ ಕಡಿಮೆ ಬರುತ್ತೋ ಅಷ್ಟು ಸ್ಕಿನ್ಗೆ ಒಳ್ಳೆ ಎಫೆಕ್ಟಿವ್ ಆಗಿರುತ್ತೆ. ಆ್ಯಂಡ್ ಸ್ಟೆಪ್ ಟೂ ಬಂದುಬಿಟ್ಟು ಸ್ಕ್ರಬ್ಬಿಂಗ್. ಈ ಸ್ಕ್ರಬ್ಬು ಕೂಡ ನೀವು ನೋಡ್ತಿರ್ಬೋದು ಎಷ್ಟು ಲೈಟಾಗಿದೆ. ಆ್ಯಂಡ್ ಆ ಕ್ರಿಸ್ಟಲ್ಸ್ ಕೂಡ ತುಂಬ ಅಂದರೆ ತುಂಬ ಕಡಿಮೆ ಇತ್ತು. ಅಂದರೆ ಈ ಥರ ಕಡಿಮೆ ಕ್ರಿಸ್ಟಲ್ಸ್ ಇರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಸ್ಕಿನ್ನನ್ನು ಡ್ಯಾಮೇಜ್ ಮಾಡಲ್ಲ. ಇನ್ನು ನೋಡ್ತಾ ಇರ್ಬೋದು, ಅಸಲು ಒಂಚೂರು ಕೂಡ ನೊರೆ ಅನ್ನೋದು ಬರ್ತಾ ಇಲ್ಲ. ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಸ್ಕ್ರಬ್ ಆಗ್ತಾಯಿತ್ತು. ಯಾಕೆ ಅಂತಂದರೆ ನಮಗೆ ಸೋಪ್ ಕಂಟೆಂಟ್ ಕಡಿಮೆ ಇರೋದ್ರಿಂದ ನಮ್ಮ ಸ್ಕಿನ್ ಡ್ರೈ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗೆಯೇ ಸ್ಕಿನ್ ಡ್ಯಾಮೇಜ್ ಕೂಡ ಆಗಲ್ಲ. ಅಂದರೆ ಈ ಕ್ರ್ಯಾಕ್ಸ್ ಥರ ಬರುವಂಥದ್ದು ಅಂದರೆ ನಾವು ಡೀಪಾಗಿ ನೋಡಿದ್ರೆ ಗೊತ್ತಾಗುತ್ತೆ.
ಸೊ ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಥರ್ಡ್ ಒನ್ ಬಂದುಬಿಟ್ಟು ಮಸಾಜ್ ಕ್ರೀಮ್ ಇತ್ತು. ಇದು ಕೂಡ ತುಂಬ ಚೆನ್ನಾಗಿತ್ತು. ಎಷ್ಟು ಒಂಥರ ಜೆಲ್ ಫಾರ್ಮ್ ಥರ ಇತ್ತು ಆ್ಯಂಡ್ ಒಂಥರ ಸ್ಟ್ರಾಬೆರಿ ಹನಿ ಜೆಲ್ ಥರ ಅನ್ನಿಸ್ತಾ ಇತ್ತು ನನಗೆ. ಆ ಸ್ಮೆಲ್ ಕೂಡ ತುಂಬ ಇಷ್ಟ ಆಯಿತು ನಿಜವಾಗ್ಲೂ ಹೇಳಬೇಕಂದ್ರೆ. ಆ್ಯಂಡ್ ಒಂದು ಫೈವ್ ಟು ಟೆನ್ ಮಿನಿಟ್ಸು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು ಸ್ಕಿನ್ನನ್ನು. ನಂತರ ಅದು ಡ್ರೈ ಆಗಕ್ಕೆ ಬಿಡಬೇಕು. ಆ್ಯಂಡ್ ಲಾಸ್ಟ್ ಒಂದು ಬಂದುಬಿಟ್ಟು ಫೇಸ್ ಪ್ಯಾಕ್ ಇತ್ತು. ನಾನು ತುಂಬ ಕಡಿಮೆ ಅಂದರೆ ಕಡಿಮೆ ಕ್ವಾಂಟಿಟಿ ಯೂಸ್ ಮಾಡಿಕೊಂಡು ಮಾಡಿದೆ ಫೇಶಿಯಲನ್ನು, because first time try ಮಾಡ್ತಿದ್ದೀನಲ್ವ, so ಹಾಗಾಗಿ ಸ್ಕಿನ್ಗೆ ಯಾವುದೇ ರೀತಿಯ ಎಫೆಕ್ಟ್ ಆಗುತ್ತಾ ಏನು ಅನ್ನೋದಕ್ಕೋಸ್ಕರ ನಾನು ಫಸ್ಟು ಸ್ವಲ್ಪ ಕ್ವಾಂಟಿಟಿನ ಯೂಸ್ ಮಾಡ್ತೀನಿ ಯಾವಾಗ್ಲೂ. ಬಟ್ ಟ್ರಸ್ಟ್ ಮೀ, ಇದು ಯೂಸ್ ಮಾಡಿ ಆಲ್ಮೋಸ್ಟ್ ಒನ್ ವೀಕ್ ಆಯಿತು. ಬಟ್ ಸ್ಕಿನ್ಗೆ ಯಾವುದೇ ಥರದ ಲೈಕ್ ಪಿಂಪಲ್ಸ್ ಆಗಲಿ ಆ ಥರ ಏನೂ ಆಗಿಲ್ಲ. ಆ್ಯಂಡ್ ಸ್ಕಿನ್ಗೂ ಕೂಡ ತುಂಬ ಒಳ್ಳೆ ಸೆಟ್ ಆಗಿದೆ ಕ್ರೀಮ್. ಆ್ಯಂಡ್ ನೀವು ನೋಡ್ತಿರ್ಬೋದು ಫಸ್ಟ್ ಟೈಮ್ ಯೂಸ್ ಮಾಡಿದಾಗೆ ನನ್ನ ಸ್ಕಿನ್ ಎಷ್ಟು ಚೇಂಜಸ್ ಕಾಣ್ತಾ ಇದೆ ಅಂತ. ಆ್ಯಂಡ್ ಆಲ್ಸೋ ನಾನು ತುಂಬ ಕಡಿಮೆ ಅಂದರೆ ಕಡಿಮೆ ಕ್ವಾಂಟಿಟಿಯಲ್ಲಿ ನಾನು ಫೇಶಿಯಲ್ನ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಿಮಗೆ ಆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗ್ತಿದೆ. ನಾನು ನೆಕ್ಕಿಗೆ ಮಾಡಿಲ್ಲ ಆ್ಯಂಡ್ ಓನ್ಲಿ ಫೇಸಿಗೆ ಮಾತ್ರ ಮಾಡ್ಕೊಂಡಿದ್ದೆ ಫೇಶಿಯಲ್ ಅನ್ನೋದು. ನೀವು ನೋಡ್ತಿರ್ಬೋದು ಫೇಸ್ ಮಾತ್ರ ಎಷ್ಟು ಚೆನ್ನಾಗಿ ಗ್ಲೋ ಆಗಿದೆ ಅಂತ. ಆ್ಯಂಡ್ ಲಾಸ್ಟ್ ಆ್ಯಂಡ್ ಫೈನಲಿ ಇದೊಂದು ಸಿರಮ್ ಕೊಟ್ಟಿದ್ದರು, ಇದನ್ನು ಅಪ್ಲೈ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಇದನ್ನು ಕೂಡ ನಾನು ಅಪ್ಲೈ ಮಾಡಿದೆ. ಸೊ ಸಿರಮ್ ಅನ್ನೋದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಮಗೆ ಪೋರ್ಸ್ ಏನಾದರೂ ಇದ್ದರೆ ಅದು ಮಿನಿಮೈಸ್ ಮಾಡಿ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ. ನೀವು ನೋಡ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ಎಫೆಕ್ಟಿವ್ ಆಗಿ ಆ್ಯಂಡ್ ಎಷ್ಟು ಗ್ಲೋಯಿಂಗ್ ಆಗಿ ಕಾಣ್ತಾ ಇದೆ ಅಂತ. ಈ ಪ್ರಾಡಕ್ಟ್ ಅಂತೂ ನನಗೆ ಸಖತ್ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮು ಕೂಡ ಇದೇ ಫೇಶಿಯಲ್ನ ನಾನು ಟ್ರೈ ಮಾಡ್ತೀನಿ. ಯಾವುದೇ ಫಂಕ್ಷನ್ ಪಾರ್ಟಿ ಏನಾದರೂ ಇದ್ದಾಗ ಇದೇ ಟ್ರೈ ಮಾಡ್ತೀನಿ. ಸೊ ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬಾಯ್.